ನಮಸ್ಕಾರ ಕರ್ಕಾಟಕ ರಾಶಿಯವರೇ, ಕಳೆದ ಕೆಲವು ಸಮಯದಿಂದ ಮನಸ್ಸಲ್ಲಿ ಏನೋ ಒಂದು ರೀತಿ ಭಾರ, ನೋವು, ಅವಮಾನ ಇದನ್ನೆಲ್ಲ ಹೊತ್ಕೊಂಡು ಸುಸ್ತಾಗಿದೆಯಾ? ಹಾಗಿದ್ರೆ ಕೇಳಿ, ಆ ಎಲ್ಲಾ ಸಂಕಷ್ಟಗಳಿಗೆ ಒಂದು ಫುಲ್ ಸ್ಟಾಪ್ ಇಡೋ ಟೈಮ್ ಬಂದಿದೆ. ಯಾಕಂದ್ರೆ ನಿಮ್ಮ ಜೀವನದಲ್ಲಿ ದೈವಿಕ ರಕ್ಷಣೆಯ ಒಂದು ಹೊಸ ಚಾಪ್ಟರ್ ಶುರುವಾಗ್ತಿದೆ. ಬನ್ನಿ, ಅದೇನು ಅಂತ ವಿವರವಾಗಿ ನೋಡೋಣ. ನೋಡಿ, ಇದು ಬರೀ ಒಂದು ಸಮಾಧಾನದ ಮಾತಲ್ಲ, ಇದು ಬದಲಾವಣೆಯ ಸ್ಪಷ್ಟ ಮುನ್ಸೂಚನೆ. ನಿಮ್ಮ ಕಷ್ಟದ ದಿನಗಳು ಮುಗೀತಾ ಬಂತು ಅಂತಾನೆ ಅರ್ಥ. ಒಂದು ಅದ್ಭುತವಾದ ಪವಾಡ ನಿಮ್ಮ ಜೀವನದಲ್ಲಿ ನಡೆಯಲಿದೆ. ಯಾಕಂದ್ರೆ ಸ್ವತಃ ಆ ಪರಮಾತ್ಮನೇ ನಿಮ್ಮ ಕೈ ಹಿಡಿದು ಮುಂದೆ ನಡೆಸ್ತಿದ್ದಾನೆ. ಓಕೆ, ಈ ದೈವಿಕ ಸಹಾಯದ ಬಗ್ಗೆ ಮಾತಾಡೋ ಮುಂಚೆ ನೀವಿತ್ತೀಚೆಗೆ ಯಾವೆಲ್ಲ ಸವಾಲುಗಳನ್ನ ಫೇಸ್ ಮಾಡಿದೀರಿ ಅಂತ ಒಮ್ಮೆ ನೋಡೋಣ. ಯಾಕಂದ್ರೆ ನೋಡಿ, ನೋವಿನ ಆಳ ಗೊತ್ತಿದ್ದಾಗ ಅಲ್ವಾ ಮುಂದೆ ಬರುವ ಸುಖದ ಬೆಲೆ ಅರ್ಥ ಆಗೋದು. ಈ ಪ್ರಶ್ನೆ ಇದು ನಿಮ್ಮ ಮನಸ್ಸಲ್ಲಿ ಎಷ್ಟ್ ಸಲ ಬಂದಿರುತ್ತೆ ಅಲ್ವಾ? ನಾನು ಯಾರಿಗೂ ಕೆಟ್ಟದ್ ಬಯಸಲ್ಲ, ಆದ್ರೂ ನನಗೆ ಯಾಕೆ ಹೀಗೆಲ್ಲ ಆಗ್ತಿದೆ ಅಂತ ಒಬ್ರೇ ಕೂತು ದೇವರ ಮುಂದೆ ಕಣ್ಣೀರ್ ಹಾಕಿದ್ದು ಸುಳ್ಳಲ್ಲ. ಕರ್ಕಾಟಕ ರಾಶಿಯೋರು ಅಂದ್ರೇನೆ ತುಂಬಾ ಭಾವಜೀವಿಗಳು. ಚಂದ್ರನ ಪ್ರಭಾವ ನಿಮ್ಮ ಮೇಲೆ ಜಾಸ್ತಿ. ಆದ್ರೆ ಕಳೆದ ಸ್ವಲ್ಪ ಸಮಯದಿಂದ ನೀವು ತುಂಬಾನೇ ಕಷ್ಟಪಟ್ಟಿದ್ದೀರಿ. ನಂಬಿದವರೇ ಮೋಸ ಮಾಡಿರ್ಬೋದು ಅಥವಾ ದುಡ್ಕಾಸಿನ ವಿಚಾರದಲ್ಲಿ ಏಟು ಬಿದ್ದಿರ್ಬೋದು. ಆದ್ರೆ ಒಂದ್ ವಿಷಯ ನೆನ್ಪಿಟ್ಕೊಳ್ಳಿ, ನೀವು ಸುರಿಸಿದ ಆ ಒಂದೊಂದು ಹನಿ ಕಣ್ಣೀರಿಗೂ ಈಗ ಬೆಲೆ ಸಿಗೋ ಕಾಲ ಬಂದಿದೆ. ಸರಿ, ಆ ಕಷ್ಟದ ಚಾಪ್ಟರ್ ಮುಗಿತು. ಈಗ ಭರವಸೆಯ ಹೊಸ ಪೇಜ್ ಓಪನ್ ಆಗ್ತಿದೆ. ಆ ದೈವಿಕ ಶಕ್ತಿ ನಿಮ್ಮನ್ನ ಹೇಗೆಲ್ಲ ಕಾಪಾಡ್ತಿದೆ ಅನ್ನೋದನ್ನ ಈಗ ನೋಡೋಣ. ನೀವು ಅನುಭವಿಸಿದ ಒಂದೊಂದು ಕಷ್ಟ ಕೂಡ ಒಂದು ರೀತಿ ಪರೀಕ್ಷೆ ಇದ್ದ ಹಾಗೆ. ಆ ಪರೀಕ್ಷೆಯಲ್ಲಿ ನೀವು ಗೆದ್ದಿದ್ದೀರಿ. ನಿಮ್ಮ ಆತ್ಮಶಕ್ತಿ ಈಗ ಆ ದೈವಿಕ ಸಹಾಯವನ್ನ ಸ್ವೀಕರಿಸಲು ಪೂರ್ತಿಯಾಗಿ ರೆಡಿಯಾಗಿದೆ. ಅದಕ್ಕೆ ನೋಡಿ, ಆ ದೈವಿಕ ಶಕ್ತಿ ಈಗ ನಿಮ್ಮನ್ನು ಕಾಪಾಡೋಕೆ ಮುಂದಾಗಿದೆ. ದೇವರು ನಮ್ಮನ್ನ ಕಾಪಾಡುತ್ತಿದ್ದಾನೆ ಅನ್ನೋದಕ್ಕೆ ಕೆಲವು ಸಿಗ್ನಲ್ ಸಿಗುತ್ತೆ. ನಮ್ಮ ಕರ್ಕಾಟಕ ರಾಶಿಯವರಿಗೆ ಈಗ ಅಂಥ ಮೂರು ಮುಖ್ಯ ಸಂಕೇತಗಳು ಕಾಣಿಸ್ಕೊಳ್ತಾ ಇವೆ. ಬನ್ನಿ, ಅವು ಯಾವುವು ಅಂತ ಒಂದೊಂದಾಗಿ ನೋಡೋಣ. ಮೊದಲನೇ ಮತ್ತು ತುಂಬಾನೇ ಸ್ಪಷ್ಟವಾದ ಸಂಕೇತ ಅಂದ್ರೆ ಅದ್ಭುತವಾದ ಸಹಾಯ. ಸ್ವಲ್ಪ ಯೋಚನೆ ಮಾಡಿ, ಇತ್ತೀಚೆಗೆ ಯಾವುದೋ ದೊಡ್ಡ ಕಷ್ಟದಲ್ಲಿದ್ದಾಗ ಯಾರೋ ಒಬ್ರು ಸಡನ್ನಾಗಿ ಬಂದು ಹೆಲ್ಪ್ ಮಾಡಿದ್ದು, ಅಥವಾ ಯಾವುದೋ ದೊಡ್ಡ ಆಕ್ಸಿಡೆಂಟ್ನಿಂದ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದು ನೆನ್ಪಾಯ್ತಾ? ಇದೆ ಅದೇ ಮೊದಲ ಸಂಕೇತ. ಹೌದು, ಆ ಅನಿರೀಕ್ಷಿತ ಸಹಾಯ ಬೇರೆ ಯಾರಿಂದನೂ ಬಂದಿದ್ದಲ್ಲ. ಅರ್ಥ ಮಾಡ್ಕೊಳ್ಳಿ, ಅದು ಮನುಷ್ಯನ ರೂಪದಲ್ಲಿ ಬಂದ ದೇವರೇ. ಆ ದೈವವೇ ನಿಮ್ಮನ್ನ ಆ ಕ್ಷಣದಲ್ಲಿ ಕಾಪಾಡಿದೆ ಅನ್ನೋದನ್ನ ಯಾವತ್ತೂ ಮರಿಬೇಡಿ. ಇನ್ನು ಎರಡನೇ ಸಂಕೇತ, ನಿಮ್ಮ ಶತ್ರುಗಳ ಸೋಲು. ಅಂದ್ರೆ ನಿಮಗೆ ಕೆಟ್ಟದ್ದು ಬಯಸಿದವರು, ನಿಮ್ಮನ್ನ ಕೆಳಗೆ ಬೀಳಿಸಬೇಕು ಅಂತ ಪ್ಲಾನ್ ಮಾಡಿದವರು, ನೀವೇನೂ ಮಾಡದೇ ಇದ್ರೂ ಅವರಾಗಿಯೇ ಸೋತು ಹೋಗ್ತಾರೆ. ಅವರ ಪ್ಲಾನ್ಗಳೆಲ್ಲ ಉಲ್ಟಾ ಹೊಡೆಯುತ್ತೆ.
ಯಾಕೆ ಹೀಗೆ ಆಗ್ತಿದೆ ಅಂದ್ರೆ, ನಿಮ್ಮ ಸುತ್ತ ಒಂದು ದೈವಿಕ ಕವಚ, ಒಂದು ಪ್ರೊಟೆಕ್ಷನ್ ಶೀಲ್ಡ್ ಕ್ರಿಯೇಟ್ ಆಗಿದೆ. ಆ ಕವಚವೇ ನಿಮ್ಮನ್ನ ಎಲ್ಲಾ ನೆಗೆಟಿವ್ ಎನರ್ಜಿ ಮತ್ತು ಶತ್ರುಗಳಿಂದ ಕಾಪಾಡ್ತಿದೆ. ಮೂರನೇ ಸಂಕೇತ ನಿಮ್ಮ ಇಂಟ್ಯೂಷನ್, ಅಂದ್ರೆ ಅಂತಃಪ್ರಜ್ಞೆ ಜಾಸ್ತಿಯಾಗೋದು. ಇದನ್ನ ಸಿಕ್ಸ್ತ್ ಸೆನ್ಸ್ ಅಂತಾನೂ ಕರಿತೀವಿ. ಅಂದ್ರೆ ಏನೋ ಒಂದು ಆಗೋಕೂ ಮುಂಚೆನೇ ನಿಮ್ಮ ಮನಸ್ಸಿಗೆ ಅದರ ಬಗ್ಗೆ ಒಂದು ಮುನ್ಸೂಚನೆ ಸಿಗೋದು. ಈ ವ್ಯಕ್ತಿ ಸರಿಯಿಲ್ಲ, ಈ ಕೆಲ್ಸ ಮಾಡೋದು ಬೇಡ ಅಂತ ಒಳಗಿಂದ ಒಂದು ವಾಯ್ಸ್ ಹೇಳ್ದ ಹಾಗೆ ಆಗುತ್ತೆ. ನಿಮ್ಮ ಈ ಸಿಕ್ಸ್ತ್ ಸೆನ್ಸ್ ಅಥವಾ ಒಳಗಿನ ಧ್ವನಿ ಹೆಚ್ಚಾಗ್ತಿದೆ ಅಂದ್ರೆ ಅದರ ಅರ್ಥ ನಿಮ್ಮ ಮೇಲೆ ದೈವಿಕ ಶಕ್ತಿಯ ಪ್ರಭಾವ ತುಂಬಾನೇ ಸ್ಟ್ರಾಂಗ್ ಆಗಿದೆ ಅಂತ. ಆ ಶಕ್ತಿ ನಿಮ್ಗೆ ಸರಿಯಾದ ದಾರಿಯನ್ನ ತೋರಿಸ್ತಿದೆ. ಸರಿ, ದೇವ್ರು ನಮ್ಮನ್ನ ಕಾಪಾಡ್ತಿದ್ದಾನೆ. ಈ ಸಮಯದಲ್ಲಿ ನಾವು ಆ ದೈವಿಕ ಶಕ್ತಿಯನ್ನ ಇನ್ನೂ ಹೆಚ್ಚಿಸ್ಕೊಳ್ಳೋಕೆ, ಆ ಕನೆಕ್ಷನನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಳೋಕೆ ಕೆಲವು ಸರಳವಾದ ಕೆಲ್ಸಗಳನ್ನ ಮಾಡ್ಬೋದು. ನೋಡಿ, ಈ ಮೂರು ಪರಿಹಾರಗಳು ತುಂಬಾನೇ ಪವರ್ಫುಲ್. ಪ್ರತಿದಿನ ಓಂ ನಮಃ ಶಿವಾಯ ಮಂತ್ರ ಹೇಳೋದ್ರಿಂದ ನೆಗೆಟಿವ್ ಎನರ್ಜಿ ಎಲ್ಲ ಕ್ಲೀನ್ ಆಗುತ್ತೆ. ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಿಮ್ಮ ಸ್ಪಿರಿಚುವಲ್ ಕನೆಕ್ಷನ್ ಸ್ಟ್ರಾಂಗ್ ಆಗುತ್ತೆ. ಇನ್ನು ಅನ್ನದಾನ, ಇದು ದೈವಿಕ ಕರುಣೆಗೆ ನಿಮ್ಮ ಹೃದಯವನ್ನ ತೆರೆಯುತ್ತೆ. ಹಾಗಿದ್ರೆ ಇದರ ಒಟ್ಟು ಸಾರಾಂಶ ಏನು? ಸಿಂಪಲ್. ನಮ್ಮ ಕರ್ಕಾಟಕ ರಾಶಿಯವರು ಇನ್ನು ಮುಂದೆ ಚಿಂತೆ ಮಾಡೋ ಅಗತ್ಯವೇ ಇಲ್ಲ. ಯಾಕಂದ್ರೆ ನಿಮ್ಮ ಜೀವನದಲ್ಲಿ ಒಂದು ಗೋಲ್ಡನ್ ಚಾಪ್ಟರ್ ಶುರುವಾಗಿದೆ. ನೆನಪಿಡಿ, ನೀವು ಒಬ್ಬರೇ ಇಲ್ಲ. ನಿಮ್ಮ ಬೆನ್ನ ಹಿಂದೆ ಸಾಕ್ಷಾತ್ ಮಹಾದೇವನ ರಕ್ಷಣೆ ಇದೆ. ನಿಮ್ಮ ಜೊತೆಯಲ್ಲಿ ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದ ಕೂಡ ಇದೆ. ಈ ಎರಡು ದೊಡ್ಡ ದೈವಿಕ ಶಕ್ತಿಗಳು ನಿಮ್ಮನ್ನ ಎಲ್ಲಾ ಕಷ್ಟಗಳಿಂದ ಪಾರು ಮಾಡ್ತವೆ. ಹಾಗಾಗಿ ಧೈರ್ಯವಾಗಿ ಮುಂದೆ ಹೆಜ್ಜೆ ಇಡಿ. ಕಷ್ಟದ ದಿನಗಳು ಮುಗಿದೋದವು. ಟೈಮ್ ಈಗ ಚೇಂಜ್ ಆಗಿದೆ. ನಿಮ್ಮ ಅದೃಷ್ಟದ ಬಾಗಿಲು ಈಗ ನಿಮ್ಗೋಸ್ಕರ ಪೂರ್ತಿಯಾಗಿ ತೆರೆದಿದೆ. ಬರೋ ದಿನಗಳು ಖಂಡಿತ ನಿಮ್ಗೆ ಯಶಸ್ಸು, ಸಮೃದ್ಧಿ ಮತ್ತು ಸಂತೋಷವನ್ನ ತರ್ಲಿವೆ. ಕೊನೆಯದಾಗಿ ಒಂದು ಪ್ರಶ್ನೆ, ಈ ದೈವಿಕ ರಕ್ಷಣೆಯ ಅನುಭವ ನಿಮ್ಗೂ ಆಗಿದೆಯಾ? ಇತ್ತೀಚೆಗೆ ನಿಮ್ಮ ಜೀವನದಲ್ಲಿ ನಡೆದ ಆ ದೈವಿಕ ಪವಾಡ ಯಾವುದು? ಒಮ್ಮೆ ಯೋಚನೆ ಮಾಡಿ ನೋಡಿ. ನಿಮ್ಮ ನಂಬಿಕೆಯೇ ನಿಮ್ಮ ದೊಡ್ಡ ಶಕ್ತಿ.